ನಮಸ್ತೆ friends, welcome back to my channel. ಹೆಂಗದ್ರಿ ಎಲ್ಲರೂ? ಆರಾಮದಿರ ಅಂತ ಅನ್ಕೋತೀನಿ. ಟೈಮ್ ಇವಾಗ ಸಂಜೆ 5 ಗಂಟೆ ಆಗ್ಯದ ನೋಡ್ರಿ. ರೋಹಿತ್ ಸಾಲಿನಿಂದ ಬರೋದು ಹೊತ್ತಾಯಿತು. ಅದಕ್ಕೆ ನೋಡ್ತಿರ್ಬೋದು ಮ್ಯಾಗಿಲ್ಲಿ ಏನಾರದಾವ ಅಂಥೇಳಿ ನೋಡಕ್ಕೆ ಬಂದೀನಿ. ಯಾಕಂದ್ರೆ ಮಳೆ ಬರಂಗಾಗ್ಯದ, ಅದಕ್ಕೆ ಏನಾರದಾವನ ಮಳೆ ಬಂದ್ರೆ ಮತ್ತೆ ಹೋಯ್ತಾವ ಅಂಥೇಳಿ ಮೇಲ್ಗಡೆ ಬಂದೀನಿ ಇಲ್ಲಿ. ಇವಾಗ ನೋಡ್ರಿ ಟೈಮ 5:15 ಆಗ್ಯದ. ರೋಹಿತ್ ಸಾಲಿನಿಂದ ಬಂದಾನ, ಯೂನಿಫಾರ್ಮ್ ಕಳೆದು ಇಲ್ಲಿ ಸೋಫಾದ ಮ್ಯಾಗ ಹೋಗದಾನ. ಕೈಕಾಲು ತೊಗೊಂಡ್ಬಿಟ್ಟು ಬೇರೆ ಅರ್ಬಿ ಹಾಕೊಂಡ. ಇವಾಗ ಅವಕ್ಕನ್ನೆಲ್ಲ ನಾನು ಮಡ್ಚಿ ಇಡಾಕತ್ತೀನಿ. ಅವ್ನಿಗೆ ಹಾಲು ಕೂಡ ಕುಡಿಯಾಕ ಕೊಟ್ಟೆ. ಹಾಲು ಕುಡಿದ್ಬಿಟ್ಟು ಇವಾಗ ಹೋಮ್ವರ್ಕ್ ಮಾಡ್ಕೋತ ಕುಂತ ನೋಡ್ರಿ. ಹಾಗೆ ಫ್ರೆಂಡ್ಸ, ಹೋಮ್ವರ್ಕ್ ಏನು ಇವಾಗ ಭಾಳ ಹಾಕಿರೋದಿಲ್ಲ, ಯಾಕಂದ್ರೆ ಈಗೀಗ ಸಾಲು ಚಾಲು ಆಗ್ಯದಲ್ಲ. ಮತ್ತು ಮುಂದೆ ದಿನ ಹೋದಂಗೆ ಹೋದಂಗೆ ಹೋಮ್ವರ್ಕ್ ಅಂತ ಭಾಳ ಇರ್ತಾವೆ. ರಾತ್ರಿ 10 ಗಂಟೆ 11 ಗಂಟೆ ತನಕ ಕೂತು ಬರಿತಿರ್ತಾನೆ, ಅಷ್ಟು ಹೋಮ್ವರ್ಕ್ ಹಾಕಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು ಈ ಬೆಳ್ಳುಳ್ಳಿನ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ. ಅದಕ್ಕೆ ಇವಕ್ಕನ್ನ ಒತ್ತಟೆ ಇಟ್ನಿ ಅಂದ್ರೆ ಹಾಳಾಕ್ಕವ ಅಂಥೇಳಿ ಈ ರೀತಿ ಅಗಲಾಗ ಮಾಡಿಟ್ಟು ನೋಡ್ರಿ. ಅಂದ್ರೆ ಜಾಸ್ತಿ ದಿನ ತಾಳ್ಕೆ ಬರ್ತಾವೆ. ಒಂದು ಅಷ್ಟು ಒಂದು ಒತ್ತಟೆ ಇಟ್ನಿ ಅಂದ್ರೆ ಒಂದಕ್ಕೊಂದು ಕೊಳತು ಬಿಡ್ತಾವೆ. ಫ್ರೆಂಡ್ಸ್, ಇದು ಮರುದಿನ ಬೆಳಿಗ್ಗೆದು ಬ್ಲಾಗ್ ನೋಡ್ರಿ. ಅಂದ್ರೆ ಹೊಲಕ್ಕೆ ಬುತ್ತಿ ಕಟ್ಟು ಅಂಥೇಳಿ ಹೇಳಿದರು, ಹಂಗಾಗಿ ಬುತ್ತಿ ಕಟ್ಟಕ್ಕೆ ಅಂಥೇಳಿ ಬುತ್ತಿ ರೆಡಿ ಮಾಡಾಕತ್ತೀನಿ ನೋಡ್ರಿ. ಪಲ್ಯ ಕೂಡ ಚವಳಿಕಾಯಿ ಮಾಡಿದೆ, ಅದ್ರ ಜೊತೆ ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ರೊಟ್ಟಿಗೆ ಹಿಟ್ಟು ನಾದ್ಕೊಳಕತ್ತೀನಿ ನೋಡ್ರಿ. ಇವಾಗ ರೋಹಿತ್ ಕೂಡ ಜಳಕ ಮಾಡ್ಯಾನವ, ಅವನಿಗೂ ಕೂಡ ಇವತ್ತು ನಾಷ್ಟ ಏನು ಮಾಡಂಗಿಲ್ಲ, ಯಾಕಂದ್ರೆ ಬುತ್ತಿ ಕಟ್ಟೋದು ಅಂತದಲ್ಲ, ಬೆಳಿಗ್ಗೆನೇ ಬುತ್ತಿ ಕಟ್ಟೋದು ಅಂತದ, ಅದಕ್ಕೋಸ್ಕರವಾಗಿ ನಾಷ್ಟ ಏನು ಮಾಡಂಗಿಲ್ಲ, ರೊಟ್ಟಿನೇ ನಾಷ್ಟ ಮಾಡ್ತೀನಿ ನೋಡಿರಿ. ಅದನ್ನೇ ಹಾಕ್ಕೊಡ್ತೀನಿ ರೋಹಿತ್ಗೂ. ಪಲ್ಯ ರೊಟ್ಟಿನ ಹಾಕ್ಕೊಡ್ತೀನಿ. ಅದನ್ನೇ ಕೂಡ ಅವನು ತಿಂದ್ಬಿಟ್ಟು ಚಪಾತಿ ಮಾಡ್ತೀನಿ ಅವ್ನ ಸಾಲಿಗೆ ಬುತ್ತಿಗೆ ಅಂತ ಹೇಳಿ ರೋಹಿತ್ಗೆ ಒಂದೆರಡು ಅವ್ನ ಪೂರ್ತಿಗೆ ಚಪಾತಿ ಮಾಡಿಬಿಟ್ಟು ಚಪಾತಿ ಮತ್ತು ಚೌಳಿಕಾಯಿ ಪಲ್ಯನ ಬುತ್ತಿ ಕಟ್ತೀನಿ. ಮತ್ತು ಈ ಹೊಲಕ್ಕೆ ರೊಟ್ಟಿ ಚೌಳಿಕಾಯಿ ಪಲ್ಯನ ಮತ್ತು ಅನ್ನ ಏನು ಮಾಡಂಗಿಲ್ಲ ಫ್ರೆಂಡ್ಸ, ನಿನ್ನೆ ರಾತ್ರಿ ಮಾಡಿದ್ದ ಅನ್ನದ ಅದನ್ನೇ ಮೊಸರನ್ನ ಮಾಡಿ ಕಟ್ತೀನಿ. ಇಲ್ಲಿ ನೋಡ್ರಿ ಅಕ್ಕ ಮೊನ್ನೆ ಹೂರ್ಣಕ್ಕೆ ಹಾಕಿದ್ಲು, ಒಂದು ಸ್ವಲ್ಪ ಹೂರ್ಣ ತೆಗೆದಿದ್ಲು, ಫ್ರಿಜ್ನಾಗ ಇಟ್ಟು ತೆಗೆದು ಫ್ರಿಜ್ನಾಗ ಇಟ್ಟಿದ್ಲು. ಅದ್ರದ್ದು ಕಡುಬು ಮಾಡ್ಯಾಳ, ಅದನ್ನು ನನಗೆ ತಿನ್ನಂತ ಹೇಳಿ ಕೊಟ್ಟಾಳ ನೋಡ್ರಿ. ಕಡುಬ ಮತ್ತು ಪೂರಿ ಮಾಡ್ಯಾಳ, ಅದನ್ನು ತಿನ್ನಂತ ಹೇಳಿ ಕೊಟ್ಟಾಳ. ನೀನು ತಿಂದಿಲ್ಲ. ಆಮೇಲೆ ಎಲ್ಲ ಬುತ್ತಿ ಅದೆಲ್ಲ ಕಟ್ಟಿದಾದ್ಮ್ಯಾಗ ಜಳಕ ಅದು ಮಾಡಿಬಿಟ್ಟು ಆಮೇಲೆ ತಿಂದ್ರಾಯ್ತು ಅಂಥೇಳಿ ಇಲ್ಲೇ ಇಟ್ಟು ನೋಡ್ರಿ. ನೋಡ್ರಿ ಹೊಲಕ್ಕೆ ಬುತ್ತಿ ಕೂಡ ಕಟ್ಟಾಕತ್ತೀನಿ. ಚೌಳಿಕಾಯಿ ಪಲ್ಯ ಮತ್ತು ಅನ್ನ ಬೇರೆ ಡಬ್ಬಿ ಒಳಗೆ ಇಡ್ತೀನಿ. ಉಪ್ಪಿನಕಾಯಿ ಹಿಂಡಿ ಮತ್ತು ರೊಟ್ಟಿನ ಹಾಕಿ ಮೇಲ್ಗಡೆ ಈ ರೀತಿ ಕಟ್ಟಿ ರೊಟ್ಟಿನ ಇಟ್ನಿ ಅಂತಂದ್ರೆ ಬುತ್ತಿ ನೆಟ್ಟಗೆ ಕುಂದಿರ್ತದೆ ಅಂತ ಹೇಳಿ ಮೇಲ್ಗಡೆ ಈ ರೀತಿ ಸಜ್ಜಿ ರೊಟ್ಟಿ ಕಟ್ಟಿ ರೊಟ್ಟಿನ ಈ ರೀತಿ ಮೇಲ್ಗಡೆ ಇಟ್ಬಿಟ್ಟು ಬುತ್ತಿ ಕಟ್ಟಾಕತ್ತೀನಿ ನೋಡ್ರಿ. ಮೆತ್ತನ ರೊಟ್ಟಿ ಇಟ್ನಿ ಅಂತಂದ್ರೆ ಪಲ್ಯ ಅದ್ರ ಜೊತೆ ಎಲ್ಲ ನೆಂದ್ಬಿಟ್ಟು ಸರಿ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಕಟ್ಟಿ ರೊಟ್ಟಿ ಮೇಲ್ಗಡೆ ಇಡಾಕತ್ತೀನಿ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಬುತ್ತಿ ರೆಡಿ ಆಗ್ಯದ. ಈಗ ನಾ ಹತ್ರ ಕಟ್ಟಿಟ್ಟಿನಿ. ಯಾರಾದರೂ ನಮ್ಮ ಹೊಲದ ಕಡೆ ಹೋಗೋರು ಯಾರಾದರೂ ಬಂದ್ರಂದ್ರೆ ಅವ್ರ ಕಡೆ ಕೊಟ್ಟು ಕಳ್ಸಂತ ಹೇಳ್ಯಾರ. ನೋಡ್ಬೇಕು ಯಾರು ಬರ್ತಾರಂತ ಹೇಳಿ. ಇವಾಗಂತ್ರ ಎಲ್ಲ ಅಡ್ಗೆ ಕೆಲಸ ಅಂತೂ ಮುಗೀತ್ರಿ. ಮಧ್ಯಾಹ್ನ ನಾ ಒಂದೆರಡು ರೊಟ್ಟಿ ಉಳಿಸ್ಕೊಂಡಿನಿ, ಅವಕ್ಕೂರ್ನೇ ತಿಂತೀನಿ ನಾನು. ಸಂಜೆಗೆ ಚಪಾತಿ ಮಾಡ್ಬೇಕು ನೋಡ್ರಿ. ಮತ್ತು ಇವಾಗ ನೋಡ್ತಿರ್ಬೋದು ರೊಟ್ಟಿ ಮಾಡಿದ್ದಾದ್ಮ್ಯಾಗ ಗ್ಯಾಸ್ ಕಟ್ಟಿ ಎಷ್ಟು ಹೊಲಸಾಗ್ಯದ ಅಂಥೇಳಿ. ಇದನ್ನು ಇವಾಗ ಎಲ್ಲ ಕೆಲಸ ಮಾಡಿದ್ದಾದ್ಮ್ಯಾಗ ಆ ನಂತರ ಬಾಂಡೆ ಕೂಡ ತಿಕ್ಕಬೇಕು. ನೋಡ್ತಿರ್ಬೋದು ಸಿಂಕ್ ಒಳಗೆ ಎಷ್ಟು ಬಾಂಡೆ ಅದಾವೆ ಅಂಥೇಳಿ. ಸೆಲ್ಫ್ ಒಳಗಿನೆಲ್ಲ ಬಾಂಡೆ ಸಿಂಕ್ ಒಳಗೆ ಅದಾವೆ ನೋಡ್ರಿ, ಎಷ್ಟು ಬಾಂಡೆ ಅಲ್ಲೇ ಅದಾವು. ಇವಾಗ ಬಾಂಡೆ ಎಲ್ಲ ತಿಕ್ಬಿಟ್ಟು ಆ ನಂತರ ಗ್ಯಾಸ್ ಕಟ್ಟಿನ ಒಂದು ಸ್ವಲ್ಪ ಒರೆಸ್ಬಿಟ್ಟು ಸ್ವಚ್ಛ ಮಾಡಿಡ್ಬೇಕು ನೋಡ್ರಿ. ರೋಹಿತ್ಗೂ ಸಾಲಿಗೆ ಬುತ್ತಿಗೆ ಅಂಥೇಳಿ ಚಪಾತಿ ಮಾಡಿ ಕಟ್ಟೀನಿ. ಅವನಿಗೆ ರೊಟ್ಟಿ ಕಟ್ಟಿದ್ರೆ ಮಧ್ಯಾಹ್ನ ಅವನು ಟೈಮ್ಗೆ ಒಂಥರ ಒಗ್ರ ಬಿರುಸ ಒಗ್ರ ಒಗ್ರಾದಂಗೆ ಆಗ್ತಾವು. ಹಾಗಾಗಿ ಅವ ತಿನ್ನಂಗಿಲ್ಲ, ಕಟ್ಟಿದ್ರು ಕೂಡ ತಿನ್ನಂಗಿಲ್ಲ. ನಾ ಹೆಂಗೆ ಕಟ್ಟಿರ್ತೀನಿ ಹಾಗೆ ಹೊಳ್ಳಿ ತಂದು ಮನೆಗೆ ತಂದುಬಿಡ್ತಾನೆ. ಅದಕ್ಕಾಗಿ ಅವ್ನಿಗೆ ಅವ್ನ ಪೂರ್ತಕ್ಕೆ ಅಂಥೇಳಿ ನಾನು ಏನೇ ಮಾಡಿದ್ರು ಕೂಡ ಅವನಿಗೆ ಅಂಥೇಳಿ ಬುತ್ತಿಗೆ ಒಂದೆರಡು ಚಪಾತಿ ಮಾಡಿ ಕಟ್ಟೆ ಕಟ್ತೀನಿ. ಚೌಳಿಕಾಯಿ ಪಲ್ಯ ಜೊತೆ ಅವ್ನಿಗೆ ಚಪಾತಿನ ಕಟ್ಟಿದೆ, ಮತ್ತು ಹೊಲಕ್ಕೆ ರೊಟ್ಟಿ ಮತ್ತು ಪಲ್ಯ ಕೂಡ ಚೌಳಿಕಾಯಿ ಪಲ್ಯ ಕೂಡ ಮಾಡಿ ಕಟ್ಟಿ ನೋಡ್ರಿ. ಇವಾಗ ಬುತ್ತಿನೂ ರೆಡಿ ಆಗ್ಯದ. ಬಂದು ಯಾರ್ಯಾರು ಬಂದು ಒಯ್ತಾರೆ ನೋಡ್ರಿ. ಅದೇ ರೀತಿ ಇವತ್ತು ನಳ ಬಂದಿದ್ದು ನೀರು ತುಂಬ ನೋಡ್ರಿ. ನಮ್ಮ ಕಡೆ ಅಂತ್ರ 15 ದಿನಕ್ಕೊಮ್ಮೆ, ಒಂದು 15 ದಿನ ಆದರೂ ಕೂಡ ಇನ್ನೂ ಬಿಟ್ಟಿರೋದಿಲ್ಲ ನೀರು, ಅಷ್ಟು ದಿನ ತೊಗೋತಾ ನೋಡ್ರಿ ನೀರು ಬಿಡಕ್ಕಂತ ಹೇಳಿ. ನೀರು ಬಂದಾಗಲೇ ಎಲ್ಲ ಸ್ವಚ್ಛಾಗಿ ತೊಳೆದ್ಬಿಟ್ಟು ತುಂಬ್ಕೊಂಡು ಇಟ್ವಿ ಅಂತಂದ್ರೆ 15 ದಿನದ ತನಕ ಶೇರಿ ಆಗ್ತದೆ ನೋಡ್ರಿ. ಹಾಗೆ ನೋಡ್ರಿ ಇವಾಗ ಹೊರಗಡೆ ಮಳೆ ಬರಾಕ್ತದ. ಇವಾಗ ನೋಡ್ತಿರ್ಬೋದು ಎಷ್ಟು ಮುಸುಗಿಟ್ಟದ ಅಂಥೇಳಿ. ಮಳೆ ನಿಂತಾದ್ಮ್ಯಾಗ ಇದನ್ನೆಲ್ಲ ನೀಟಾಗಿ ಒರೆಸ್ತೀನಿ ನೋಡ್ರಿ. ಆಮೇಲೆ ಇವಾಗ ನಂದು ಜಳಕ ಕೂಡ ಆಯಿತು, ಪೂಜೆ ಮಾಡ್ಬೇಕು ನೋಡ್ರಿ. ಪೂಜೆ ಮಾಡಿ ಮತ್ತು ನಾನು ಊಟ ಅದು ಮಾಡ್ತೀನಿ ನೋಡ್ರಿ. ಇವತ್ತು ನಾಷ್ಟ ಏನಿಲ್ಲ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ನಾ ಅಂದ್ರೆ ಅಡ್ಗೆ ಒಮ್ಮೆ ರೊಟ್ಟಿನೇ ಮಾಡಿದ್ನಲ್ಲ, ಹಂಗಾಗಿ ನಾಷ್ಟ ಏನು ಮಾಡಿಲ್ಲ ಇವತ್ತು. ಒಮ್ಮೆ ಬೆಳಗ್ಗೆ ಊಟನೇ ಮಾಡಿಬಿಡ್ತೀನಿ. ಅಕ್ಕ ಕಡುಬ ಕೊಟ್ಟಲ್ಲ, ಕಡುಬ ಪೂರಿ ಅವಕ್ಕೂರ್ನೇ ತಿಂದ್ಬಿಡ್ತೀನಿ. ರೋಹಿತ್ ತಿನ್ನಪ್ಪ ಅಂತಂದೆ, ಅವ ಅಲ್ಲೇ ಮಮ್ಮಿ ಅಂತಂದ, ರೊಟ್ಟಿ ಪಲ್ಯನೇ ತಿನ್ನಾಕತ್ತಾನ. ನಾ ಅವಕ್ಕೂರ್ನ ಕಡುಬ ತಿಂತೀನಿ ನೋಡ್ರಿ. ಆಮೇಲೆ ಜಳಕ ಆಯ್ತಲ್ಲ ಫ್ರೆಂಡ್ಸ, ಇವಾಗ ಊಟ ಮಾಡಿಬಿಟ್ಟು ಮತ್ತೆ ಇಲ್ಲಿ ಹುರುಳಿಕಾಳು ಇದ್ರೊಳಗೆ ಬುರ್ಬುರಿ ಆಗ್ಯಾವ ನೋಡ್ರಿ. ಇದಕ್ಕೆ ಪುಡಿ ಹಚ್ಚಿ ಹುರುಳಿಕಾಳಿಗೆ ಪುಡಿ ಹಚ್ಚಿದೆ ಹುಳ ಆಗಬಾರ್ದು ಅಂಥೇಳಿ. ಮತ್ತು ಒಣ ಮೆಣಸಿನ್ಕಾಯಿ ಮುರಿದು ಹಾಕಿನಿ, ನೋಡ್ತಿರ್ಬೋದು ಕಾಣ್ತಿರ್ಬೋದು ನಿಮ್ಗೆ. ಒಣ ಮೆಣಸಿನ್ಕಾಯಿ ಕಾಟಿಗೆ ಹುಳ ಆಗಲ್ಲ ಅಂತಾರ, ಆದ್ರೂ ಇದ್ರಾಗ ಬುರ್ಬುರಿ ಆಗ್ಯಾವ ನೋಡ್ರಿ. ಆಯ್ಕುರ್ನ ಬುರ್ಬುರಿನ ಆಯ್ದು ಇಡಾಕತ್ತೀನಿ ನೋಡ್ರಿ. ಇವಾಗ ಒಂದು 2-3 ದಿನ ಆಯ್ದು ಇಡ್ತೀನಿ, ಎಷ್ಟು ಅಕ್ಕವು ನೋಡ್ತೀನಿ. ಮತ್ತೆ ಇನ್ನು ಮತ್ತೆ ಬುರ್ಬುರಿ ಹೆಚ್ಚಾದವು ಅಂತಂದ್ರೆ ಅವು ಕೇಳಿದ್ನೆ ಫ್ರೆಂಡ್ಸ, ಬುರ್ಬುರಿ ಆಗ್ಯಾವ ಏನು ಮಾಡಬೇಕು ಅಂಥೇಳಿ, ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಡು ಅಂತ ಹೇಳಿದ್ಲು. ಹಂಗಾಗಿ 1-2 ದಿನ ಆಯ್ತೀನಿ, ಮತ್ತೆ ಹೆಚ್ಚಾಗ್ಲಕತ್ತು ಅಂತಂದ್ರೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡೇ ಇಡ್ತೀನಿ. ಆಮೇಲೆ ಇವಾಗ ನೋಡ್ತಿರ್ಬೋದು, ಹುರುಳಿ ಕಾಳೊಳಗಿನ ಹುಳ ಆರ್ಸಾಕತ್ತೀನಿ, ಬುರ್ಬುರಿ ಆರ್ಸಾಕತ್ತೀನಿ. ಈ ತಂಪಿಗೆ ನಾವು ಎಷ್ಟೇ ಏನೇ ಮಾಡಿದ್ರು ಕೂಡ ಹುಳ ಹುಳ ಆಗೇ ಬಿಡ್ತಾವೆ ಫ್ರೆಂಡ್ಸ್ ಕಾಳೊಳಗೆ. ಆದ ಕಾರಣ ಒಂದು ಸ್ವಲ್ಪ ನೋಡ್ಕೋತಾ ಇರ್ಬೇಕು ನಾವು. ಬಿಸಿಲು ಒಂದು ಇರಂಗಿಲ್ಲಲ್ಲ ಇವಾಗ, ಹೊರಗಡೆ ಬಿಸಿಲಿಗೆ ಹಾಕಕ್ಕೆ ಅಂಥೇಳಿ ತಂಪಿರ್ತದಲ್ಲ, ಹಂಗಾಗಿ ಬುರ್ಬುರಿ ಆಗೇ ಬಿಡ್ತಾವೆ ಎಲ್ಲದ್ರಾಗೂ, ನೋಡ್ಕೋತಾ ಇರಬೇಕು. ನಂದು ಊಟ ಕೂಡ ಆಯ್ತು ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆದು ಊಟ ಆದ್ಮ್ಯಾಗ ಇವಾಗ ಈ ಕೆಲಸ ಮಾಡ್ಕೋತ ಕುಂತೀನಿ ನೋಡ್ರಿ. ಬಟ್ಟೆನೂ ಕೂಡ ತೊಳೆದು ಹಾಕ್ಬಿಟ್ಟು ಮೇಲ್ಗಡೆನೇ ಒಣಾಕಿ ಬಂದೆ ಅವಕುರ್ನ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್. ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟೊಂದು ಬುರ್ಬುರಿ ಆಯ್ದಿಟ್ಟಿನ ಅಂಥೇಳಿ.